ಈ ವರ್ಷ ರಾಜ್ಯದಲ್ಲಿ ಮೆಟ್ರಿಕ್ ನಂತರದ ಎಪ್ಪತ್ತೈದು ಬಾಲಕಿಯರ ಮತ್ತು ಎಪ್ಪತ್ತೈದು ಬಾಲಕರ ಸೇರಿದಂತೆ ಒಟ್ಟು ನೂರೈವತ್ತು ಹಾಸ್ಟೆಲ್ಗಳು ಮಂಜೂರು ಮಾಡಲಾಗಿದ್ದು, ಇದಕ್ಕಾಗಿ ಎಪ್ಪತ್ತ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಕೇಳಲಾಗಿದೆ. ಮುಖ್ಯಮಂತ್ರಿ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದು, ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಎಲ್ಲ ಹಾಸ್ಟೆಲ್ಗಳನ್ನು ನಿರ್ಮಿಸಲಾಗುವುದು ಎಂದು ರಾಜ್ಯ ಹಿಂದುಳಿದ ವರ್ಗಗಳ ಹಾಗೂ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ಎಸ್ ತಂಗಡಗಿ ಅವರು ಹೇಳಿದ್ದಾರೆ. ಉಡುಪಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯ ಬಳಿಕ ಕರೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮೆಟ್ರಿಕ್ ನಂತರ ಹಾಸ್ಟೆಲ್ಗಳಿಗೆ ಕರಾವಳಿ ಜಿಲ್ಲೆಗಳಿಗಿಂತ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಬೇಡಿಕೆ ಇದೆ. ಅದರಂತೆ ಈ ಬಾರಿ ಇವುಗಳನ್ನು ಜಿಲ್ಲಾ ಕೇಂದ್ರಗಳಿಗೆ ನೀಡಲು ನಿರ್ಧರಿಸಿದ್ದೇವೆ ಎಂದರು. ಹಾಸ್ಟೆಲ್ಗಳಲ್ಲಿ ಮಕ್ಕಳಿಗೆ ಗುಣಮಟ್ಟದ ಆಹಾರ ನೀಡುವಲ್ಲಿ ದೊಡ್ಡ ಕಂಪನಿಗಳಿಗೆ ಟೆಂಡರ್ ಅನ್ನು ವಹಿಸಿಕೊಡಲು ಈಗಾಗಲೇ ನಿರ್ಧರಿಸಲಾಗಿದ್ದು, ಇದಕ್ಕೆ ಸಚಿವ ಸಂಪುಟದಲ್ಲೂ ಅನುಮೋದನೆ ದೊರೆತಿದೆ. ತಾಲೂಕು ಮಟ್ಟದಲ್ಲಿ ಹಾಸ್ಟೆಲ್ಗಳ ಆಹಾರ ಟೆಂಡರ್ಗಳಲ್ಲಿ ಸಾಕಷ್ಟು ನ್ಯೂನತೆಗಳಿದ್ದು, ಕೆಲವು ಕಡೆ ಒಳ ಟೆಂಡರ್ ಕೂಡ ನೀಡಲಾಗಿದೆ ಎಂದು ಅವರು ಹೇಳಿದರು.
ಕಡಿಮೆ ಇದೆ ಅಂಥವೆಲ್ಲ ಸ್ಟ್ರೆಂತ್ ಕಡಿಮೆ ಇದಾವು, ಅವನ್ನ ನಾನು ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳಿಗೆ ಆ ದುಡ್ಡನ್ನು ಉಪಯೋಗ ಮಾಡ್ಕೋಬೇಕಂತ ಈಗ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಮತ್ತು ಅದ್ರ ಜೊತೆಗೆ ನಮ್ಮ ಇದ್ರದ್ದು ಏನು ಉಡುಪಿ ಉಡುಪಿಯಲ್ಲಿನೂ ನಮ್ಮ ಮೆಟ್ರಿಕ್ ಪೂರ್ವ ಕನಿಷ್ಠ ಹದಿನೆಂಟು ಹಾಸ್ಟೆಲ್ಗಳಿದ್ದಾವೆ. ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳು ನಲವತ್ತು ಇದು ಇಪ್ಪತ್ತೈದು ಇದ್ದಾವೆ. ನಾಲ್ಕು ಇಲ್ಲ ಸಾರಿ ನಾಲ್ಕು ಮತ್ತು ಹದಿನೆಂಟು ಮತ್ತು ಇಪ್ಪತ್ತೈದು ಇದ್ದಾವೆ. ಇವನ್ನ ಇಲ್ಲಿನೂ ನಮಗೇನು ಸ್ಟ್ರೆಂತದ್ದು ಭಾಳ ಡಿಫ್ರೆನ್ಸ್ ಏನಿಲ್ಲ. ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳಿಗೆ ಒಂದು ಮುನ್ನೂರು ವಿದ್ಯಾರ್ಥಿಗಳು ಮಾತ್ರ ಶಾರ್ಟೇಜ್ ಇರೋದ್ರಿಂದ ಅದನ್ನೇ ನಾವು ಮೆಟ್ರಿಕ್ ನಂತರದ ಅಂದರೆ ಎಲ್ಲಿ ಡಿಮಾಂಡ್ ಇದೆ ಅಲ್ಲಿ ಜಿಲ್ಲಾ ಕೇಂದ್ರದೊಳಗೆ ತಗೋದು ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ದೀವಿ. ಮತ್ತು ನಮ್ಮಲ್ಲಿ ಈ ಇದನ್ನು ಏನು ದೇವರಾಜ ಅರಸು ನಿಗಮ ಇರ್ಬೋದು, ಬೇರೆ ಬೇರೆ ನಿಗಮಗಳಿಂದ ನಮ್ಮಲ್ಲಿ ಒಂದು ಒಳ್ಳೆ ಪ್ರೋಗ್ರೆಸ್ ಇದೆ. ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ಈಗಾಗಲೇ ಶಾಸಕರಿಂದ ಪಟ್ಟಿಯನ್ನು ತೆಗೆದುಕೊಂಡಿದ್ದಾರೆ, ಆಯ್ಕೆಯನ್ನು ಮಾಡಿದ್ದಾರೆ. ಸಿ ಒ ಕಮಿಟಿಯೊಳಗೆ ಕಮಿಟಿನೂ ಆಯ್ಕೆ ಮಾಡಿದೆ. ಎಲ್ಲದನ್ನು ಪ್ರೋಗ್ರೆಸ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಬೋರ್ವೆಲ್ಲದು ವಿಚಾರ ವಿಚಾರ ಬಂದದ್ನಾಗ ಇಡೀ ರಾಜ್ಯದೊಳಗೆ ಹತ್ತೊಂಬತ್ತು ಸಾವಿರ ಬೋರ್ವೆಲ್ಗಳು ಹಿಂದಿನ ಸರ್ಕಾರದೂ ಇದ್ದವು. ಆದರೆ ಅವರು ಆ ಬೋರ್ವೆಲ್ ಡ್ರಿಲ್ಲೇ ಮಾಡಿದ್ದಿಲ್ಲ. ಈಗ ನಮ್ಮ ಸರ್ಕಾರ ಬಂದಮೇಲೆ ಈ ಇಲಾಖೆ ಜವಾಬ್ದಾರಿ ನಾನು ತಗೊಂಡ್ಮೇಲೆ ಕನಿಷ್ಠ ಆರು ಸಾವಿರ ಹತ್ತೊಂಬತ್ತು ಸಾವಿರದೊಳಗೆ ಆರು ಸಾವಿರ ಬೋರ್ವೆಲ್ಲನ್ನು ಡ್ರಿಲ್ ಮಾಡಿಸಿದ್ದೀನಿ. ಮತ್ತು ಈ ಅವರಿಗೆ ಫೆಬ್ರವರಿ ಹದಿನೈದಕ್ಕೆ ಒಂದು ಡೆಡ್ಲೈನನ್ನು ಕೊಟ್ಟಿದ್ದೀನಿ. ಈ ಡೆಡ್ಲೈನ್ದೊಳಗೆ ಹಿಂದಿನ ಸರ್ಕಾರ ಹಿಂದಿನ ಅವಧಿಯೊಳಗಾದಂಥದ್ದು ಅಷ್ಟು ಬೋರ್ವೆಲ್ಗಳನ್ನು ಕೊರೆಸಬೇಕು, ರೈತರಿಗೆ ಅನುಕೂಲ ಮಾಡಬೇಕು ಅಂತ ರಾಜ್ಯಾದ್ಯಂತ ಎಲ್ಲದಕ್ಕೂ ನಿರ್ದೇಶನವನ್ನು ಕೊಟ್ಟಿದ್ದೀವಿ.
ನಮ್ಮಲ್ಲೇ ಹಿಂದುಳಿದ ಹಿಂದುಳಿದ ವರ್ಗದ ಇಲಾಖೆ ಒಳಗೆ ಹಾಸ್ಟೆಲ್ಗಳ ನಿರ್ಮಾಣ ನಾವು ಸ್ವಲ್ಪ ಈಗ ಇಲ್ಲಿ ಅದು ವಿಶೇಷವಾಗಿ ಬೇರೆ ಜಿಲ್ಲೆಗೆ ನಾವು ಟ್ಯಾಲಿ ಮಾಡಿದರೆ ಇಲ್ಲಿ ವಸತಿ ನಿವೇಶನ ನಮಗೆಲ್ಲ ಕಡೆಯಲ್ಲೂ ಲಭ್ಯ ಇದೆ. ಒಂದೇ ಒಂದು ನಿವೇಶನದ ಸಮಸ್ಯೆ ಇದೆ. ಅದನ್ನು ನಮ್ಮ ಡಿ ಸಿ ಅವರಿಗೆ ನಾನೀಗ ಮತ್ತು ಸಿ ಅವ್ರು ಮಾತಾಡಿದೆ, ಇಲ್ಲ ಆದ ನಿವೇಶನ ಕೊಡ್ತೀವಿ ಅಂತ ಹೇಳಿದರೆ. ಈ ವರ್ಷ ನಾವು ಎಲ್ಲಿ ಬಾಡಿಗೆ ಕಟ್ಟಡ ಇದ್ದಾವೆ, ಈ ವರ್ಷದೊಳಗೆ ಬಾಡಿಗೆ ಕಟ್ಟಡ ಇರುವಂಥ ಜಾಗದೊಳಗೆ ಐಡೆಂಟಿಫೈ ಮಾಡಿ ಸಾಧ್ಯ ಇದ್ದಷ್ಟು ಈ ಭಾಗಕ್ಕೆ ನಾವು ಬಾಡಿಗೆ ಕಟ್ಟಡದಂತ ಸ್ವಂತ ಕಟ್ಟಡವನ್ನು ಮಾಡಲಿಕ್ಕೆ ನಾವು ಕೆಲವೊಂದಿಷ್ಟು ಇದನ್ನು ಕೊಡ್ತಾ ಇದ್ದೀವಿ.